ಶ್ವಾಸ ಯೋಗ presents Santosh Lad Foundation Association ಅಲ್ಲಿ ನಡೀತಾ ಇರುವಂತಹ ಯೋಗರತ್ನ ಅವಾರ್ಡ್ಸ್ 2025ರ ಮೊಟ್ಟ ಮೊದಲ ಯೋಗರತ್ನ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ ಯೋಗಿನಿ ಸತಿ ಮಾತಾ ಅವರು. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ.
Dhanyavad. Dhanyavad. Dhanyavad for everybody. I want to talk one history about my Guru Pilot Babaji. But Guru Brahma, Guru Vishnu, Guru Deva Maheshwara, Guru Sakshat Para Brahma, Tasmai Shri Gurave Namaha. Akhanda Mandalakaram, Yaptam Yena Characharam, Tatpadam Darshita Yenam, Tasmai Shri Gurave Namaha. One time, my Guruji, Pilot Baba, tell me, your body burn in your country, but your soul burn in India. And I feel it every time. This time, I'm in India 82 times. 82 times.
And when I come first time, I feel it blessing for motherlands from this great, great earth. And now I know why I stay here. But today I have blessing from all these signed people. Thank you very much. And now I can do it. Very, very beautiful, very strong, very spiritual things for the world, for this world. Our world need peace, need love, need compassion, need truth. And your blessing, it's very important for me. Together we can do it too much beautiful things. Thank you, Swasa Guruji. Thank you, Santoshji. It's blessing for me, blessing for your land, blessing for Bharata, blessing for mothers. Om Namo Narayana. Thank you, thank you. Dhanyavad. Om.
ನಮ್ಮ ನಡುವೆ ಅತ್ಯಂತ ದಾವಣಗೆರೆ ಜಿಲ್ಲೆಯ ಮೋಸ್ಟ್ ಡೈನಾಮಿಕ್ MP ಸಂಸದರು ಅಂತಂದ್ರೆ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್. ಅವರ ಸ್ವಪ್ರಭೆಯಿಂದಲೇ MP ಆದವರು. ಅವರು ಈ ಕಾರ್ಯಕ್ರಮ ಕುರಿತು ಒಂದೆರಡು ಮಾತನಾಡಬೇಕು.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಪರಮ ಪೂಜ್ಯರಿಗೂ ಹಾಗೂ ಗುರುವಂದ್ಯದವರಿಗೂ ಮೊದಲನೆಯದಾಗಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಇಂದಿನ ಸುಂದರ ಸಂಜೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ಪೂಜ್ಯರಾದ ವಚನಾನಂದ ಶ್ರೀಗಳವರಿಗೂ, ಸಂತೋಷ್ ಲಾಡ್ ಫೌಂಡೇಶನ್ನ ಎಲ್ಲ ಸಮಸ್ತ ಕುಟುಂಬದ ವರ್ಗದವರಿಗೂ ಕೂಡ ನಾನು ಮೊದಲನೆಯದಾಗಿ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. It's a very well organized event. We all know yoga is a gift to the world. 6,000 ವರ್ಷಗಳ ಹಿಂದೆ ಯೋಗ ಪರಂಪರೆಯನ್ನು ವಿಶ್ವದಾದ್ಯಂತ ಅನೇಕ ಗುರು ವರ್ಯರು ತಗೊಂಡು ಹೋಗಿದ್ದಾರೆ. ಆದರೆ ಈಗಲೂ ಕೂಡ ಪ್ರಸ್ತುತವಾಗಿದೆ ಅಂದರೆ ಅದಕ್ಕೆ ಕಾರಣವಾಗಿರುವುದು ಈ ರೀತಿಯ ಶ್ವಾಸ ಯೋಗ ಸಂಸ್ಥೆಗಳು ಹಾಗೂ ಯೋಗ ಗುರುಗಳು. ಸೊ ಈ ವೇದಿಕೆಯ ಮುಖೇನ ಅವರಿಗೆಲ್ಲರಿಗೂ ಮೊದಲನೆಯದಾಗಿ ನಾವು ನಮಸ್ಕರಿಸುತ್ತಾ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ. So thank you each one of you for keeping the message of yoga relevant in the present times, which is very much required. With the advent of non-communicable diseases, yoga is a perfect solution in our everyday life. We all know yoga is a science, it's a way of life as well. So let us all embrace yoga and keep the teachings of yoga also relevant in today's world.
And I congratulate all the achievers and ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಶ್ರೀಗಳವರ ಕಾರ್ಯ ಹಾಗೂ ಸಂತೋಷ್ ಲಾಡ್ ಫೌಂಡೇಷನ್ ಮಾಡ್ತಾ ಇರುವಂತಹ ಸಮಾಜ ಸೇವೆ ಅದು ಕೂಡ ಶ್ಲಾಘನೀಯ. So congratulations to your team as well, and thank you for inviting me to this wonderful event. Thank you, and let us all celebrate the Indian wisdom of yoga. Thank you.
ಈಗ ನಮ್ಮನ್ನ ಎಲ್ಲ ಕುರಿತು ಬಾಹ್ಯವಾಗಿ ಬೊಮ್ಮಾಯಿಯವರು ಬೇರೆ, ಆಂತರಿಕವಾಗಿ ಅವರು ನಾವು ಗಂಟೆಗಟ್ಟಲೆ ಆಧ್ಯಾತ್ಮಕ್ಕೆ ಚಿಂತನೆ ಮಾಡ್ತಾ ಇರ್ತೇವೆ. ಒಂದು ಬಾಹ್ಯ ರಾಜಕೀಯಕ್ಕಿಂತ ಆಂತರಿಕವಾಗಿ ಅವರು ಬಸವರಾಜ ಒಳಗಡೆ ಬಹಳ ರಾಜತನವನ್ನು ಇಟ್ಕೊಂಡಿದ್ದಾರೆ. ಅಂತಹ ಬಸವರಾಜ ಬೊಮ್ಮಾಯಿಯವರು ನನಗೆ ಅನೇಕ ಬಾರಿ ಹೇಳ್ತಾ ಇರ್ತಾರೆ, ಸ್ವಾಮೀಜಿ ನನಗೂ ಕೂಡ ಹಿಮಾಲಯದಲ್ಲಿ ಒಂದು ಆಶ್ರಮಕ್ಕೆ ನೋಡ್ಕೊಳ್ಳಿ, ನಾವು ನೀವು ಕೂಡ ಅಲ್ಲಿ ಸಾಧನೆ ಮಾಡಕ್ಕೆ ಹೋಗೋಣ ಅಂತ ಅನೇಕ ಬಾರಿ ಅವ್ರು ಹೇಳಿದ್ದುಂಟು. ಅಂತ ಬಸವರಾಜ ಬೊಮ್ಮಾಯಿಯವರು ನಮ್ಮನ್ನು ಕುರಿತು ಒಂದೆರಡು ಮಾತನಾಡಬೇಕು.
ಇಲ್ಲಿ ನೆರೆದಿರುವಂಥ ಎಲ್ಲ ಪರಮ ಪೂಜ್ಯರಲ್ಲಿ ನಮಸ್ಕರಿಸಿ, ಎಲ್ಲ ಗಣ್ಯರೇ, ನಮ್ಮ ಶ್ವಾಸ ಗುರುಗಳು ವಚನಾನಂದ ಸ್ವಾಮೀಜಿಯವರು ಕರ್ನಾಟಕದಲ್ಲಿ ಯೋಗದ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದ್ದಾರೆ. ಯೋಗ ಕೇವಲ ಯೋಗಿಗೆ ಸೀಮಿತ ಆಗಿರುವಂಥ ಯೋಗವನ್ನು ಜನಸಾಮಾನ್ಯರಿಗೆ ಮನೆ ಮನೆಗೆ ತಲುಪಿಸಿರುವಂಥ ಕೆಲಸವನ್ನು ಕಳೆದ 20-25 ವರ್ಷದಲ್ಲಿ ಮಾಡಿರುವಂಥದ್ದು ವಚನಾನಂದ ಸ್ವಾಮೀಜಿಯವರು. ಭಾಳ ಸರಳವಾಗಿ ಎಲ್ಲರಿಗೂ ಅತ್ಯಂತ ಸುಲಭದಲ್ಲಿ ಮಾಡೋದಕ್ಕೆ ಅವ್ರು ಹೇಳ್ಕೊಟ್ಟವರು. ಅವರ ಸ್ಫೂರ್ತಿ ಭಾಳ ದೊಡ್ಡ ಪ್ರಮಾಣದಲ್ಲಿದೆ ಮತ್ತು ಅವರ ಯೋಗ ಜಗತ್ತಿನಲ್ಲಿ ಅವರ ದೊಡ್ಡ ಹೆಸರು ಇರೋದ್ರಿಂದ ದೊಡ್ಡ ದೊಡ್ಡ ಯೋಗ ರತ್ನಗಳು ಇಲ್ಲೆಲ್ಲ ಇವತ್ತು ಬಂದಿದ್ದಾರೆ. ಅವರ ಒಂದು ಸಾಧನೆ ಇದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯೋಗ ಬಗ್ಗೆ ಏನು ಹೇಳುವಂಥ ಅವಶ್ಯಕತೆ ಇಲ್ಲ. ಎಲ್ಲಕ್ಕಿಂತ ದೊಡ್ಡ ಯೋಗಿ ಪರಮಾತ್ಮ ಶಿವ. ಶಿವನಿಂದ ಪ್ರಾಣ ಏನಾಗ್ತದೆ, ಪ್ರಾಣದ ಒಂದು ಶಿವನ ಜೊತೆಗೆ ನೇರವಾಗಿ ನಿರಂತರವಾಗಿ ನಾವು ಸಂಪರ್ಕದಲ್ಲಿ ಇರ್ತೀವಿ. ಆದರೆ ನಮಗೆ ಅದರ ಅರಿವಿಲ್ಲ. ನಾವೇನ್ ಶ್ವಾಸ ಮಾಡ್ತೀವಿ, ಇದು ಶ್ವಾಸ ನೇರವಾಗಿ ಪರಮಾತ್ಮನ ಜೊತೆಗಿರುವಂಥ ಕಮ್ಯುನಿಕೇಶನ್ ಸಂಬಂಧ. ಗೊತ್ತಿಲ್ಲದೆ ಕಮ್ಯುನಿಕೇಶನ್ ಬಹಳ ಚೆನ್ನಾಗಿದೆ, ಆದರೆ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಆದಾಗ ಅದರ ಆಧ್ಯಾತ್ಮಿಕ ಅದರಲ್ಲಿ ಜೋಡಣೆ ಆದ್ರೆ ನಮ್ಮ ಬದುಕು ಬಹಳಷ್ಟು ಉತ್ತಂಗಕ್ಕೆ ಹೋಗ್ತದೆ. ಆ ಕೆಲಸವನ್ನ ಈ ಎಲ್ಲ ಯೋಗ ರತ್ನಗಳು ಸಹಜ ಸಹಜವಾಗಿ ಮಾಡ್ತಾರೆ. ಯೋಗ ಬಹಳ ಕಷ್ಟಪಟ್ಟು ಮಾಡಿದ್ರೆ ಯೋಗ ಆಗೋದಿಲ್ಲ, ಸಹಜವಾಗಿ ಮಾಡೋದೇ ಯೋಗ, ಸಹಜವಾಗಿ ಬದುಕೋದು. ಯೋಗದ ಒಟ್ಟು ಭಾವಾರ್ಥ ಟು ಲಿವ್ ವೆರಿ ಲೆಸ್.
ಬದುಕು ಬಹಳ ದೊಡ್ಡದು ಮಾಡ್ಕೊಂಡ್ರೆ ಬಹಳ ಕಷ್ಟ ಇದೆ. ಎಷ್ಟು ಬದುಕು ಸಣ್ಣದು ಮಾಡ್ಕೊಳ್ತೇವೋ ಅಷ್ಟು ಬದುಕು ಸುಂದರವಾಗಿ ಆಗ್ತದೆ. ಮತ್ತು ಸಾಧಕರು ಇವತ್ತೆಲ್ಲ ಯೋಗರತ್ನ ಪರಮಪೂಜ್ಯರೇನು ಕೊಟ್ಟರೆ ಎಲ್ಲ ಸಾಧಕರು. ಸ್ವಾಮಿ ವಿವೇಕಾನಂದರು ಹೇಳಿರುವಂಥದ್ದು, ಅವರೊಬ್ಬ ದೊಡ್ಡ ಯೋಗಿ, ಬದುಕನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ನೋಡಿದವರು. ಅವರು ಒಂದು ಮಾತನ್ನು ಹೇಳ್ತಾರೆ, ಸಾಧಕರಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕೋದು ಸಾಧಕ. ನಾವೆಲ್ಲ ಸಾವು ಅಂತ ಅಂತೇವಿ, ಆದ್ರೆ ಸ್ವಾಮಿ ವಿವೇಕಾನಂದರು ಸಾವಿನ ನಂತರ ಹೆಂಗ್ ಬದುಕಬೇಕು ಅನ್ನುವಂಥದ್ದು ಕೂಡ ಹೇಳ್ಕೊಟ್ಟಿದ್ದಾರೆ. ಅಂತ ದಿವ್ಯ ಪರಂಪರೆ ನಮ್ಮ ಭಾರತದ ಪರಂಪರೆ. ಈಗ ನಮ್ಮ ಸ್ವಾಮೀಜಿಯವರು 500 ವರ್ಷ ಬದುಕಿದ್ರು ಅಂದ್ರೆ 500 ವರ್ಷ ಶಾರೀರಿಕವಾಗಿ ಬದುಕಿದಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಕ್ಷಣದವರೆಗೂ ಅವರ ವಿಚಾರಗಳು ಬದುಕಿದಾವಲ್ಲ, ಅಂದ್ರೆ ಅದರ ಅರ್ಥ ಅವರು ಕೂಡ ಬದುಕಿದ್ದಾರೆ ಅಂತ. ಕಾಲ ಮಿತಿ ಮೀರಿ ಬದುಕುವುದೇ ಯೋಗದ ಸಾಧನೆ. ಅಂತ ದೊಡ್ಡ ಸಾಧನೆ ಎಲ್ಲ ಸಾಧಕರನ್ನ ಒಗ್ಗೂಡಿಸಿ ನಮ್ಮಂತರ ಅಲ್ಪರನ್ನ ಕೆಲವು ಸಮಯ ಕಳೆದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲರೂ ಪರಮ ಪೂಜ್ಯ ವಚನಾನಂದ ಗುರುಗಳು. ಅವ್ರಿಗೆ ಕೋಟಿ ಕೋಟಿ ನಮನ. ಇಲ್ಲೆಲ್ಲ ಗುರುಗಳ ದರ್ಶನ ಮಾಡುವಂಥ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ನಮನಗಳು. ಸಿದ್ಧಗಂಗಾ ಪರಮ ಪೂಜ್ಯರಿಗೆ ನಮಸ್ಕಾರ, ನಮ್ಮ ಸೋದರಿಯವರಿಗೂ ಕೂಡ ನಮಸ್ಕಾರ ಮಾಡಿ. ಸಂತೋಷ್ ಲಾಡ್ ಅವ್ರನ್ನ ನಮ್ಗೆ ಅತ್ಯಂತ ಆತ್ಮೀಯರು, ಪಾದರಸದಂತೆ ಓಡಾಡ್ತಾರೆ. ಅವರ ಮಾಡುವಂಥ ಕಾರ್ಯಕ್ಷಮತೆ ನಾವೆಲ್ಲರೂ ಕೂಡ ಮೆಚ್ಕೋಬೇಕಾಗ್ತದೆ. Is a right man on the other side. But ನೋಡೋಣ, ಕಾಲ ಹಿಂಗೆ ಇರೋದಿಲ್ಲ. ನಾವೆಲ್ಲ ಒಂದ್ ಟೈಮಲ್ಲಿ ಒಂದ್ ಕಡೆ ಇದ್ವಿ, ಈಗ ಆ ಕಡೆ ಸುಧಾರಣೆ ಮಾಡಕ್ ಹೋಗಿದ್ದಾರೆ, ಮತ್ತೆ ಕೂಡುವಂತ ಅವಕಾಶ ಸಿಗ್ತದೆ. ಇಷ್ಟೇ ಮಾತ್ರ ಹೇಳಕ್ ಸಾಧ್ಯ ನಾನು. ಯೋಗದಿಂದ ನಾವೆಲ್ಲರೂ ಕೂಡ ಪರಮಾತ್ಮನಿಗೆ ಹತ್ರ ಆಗೋಣ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಈಗ ನಮ್ಮೆಲ್ಲರ ಕುರಿತು ಪರಮ ಪೂಜ್ಯ ಸಿದ್ಧಗಂಗೆ ಮಹಾಸ್ವಾಮೀಜಿಯವರು ಒಂದೆರಡು ಆಶೀರ್ವಚನ ಮಾಡಬೇಕು.
ಎಲ್ಲ ಪೂಜ್ಯರಲ್ಲಿ ಪ್ರಣಾಮಗಳು. ಎಲ್ಲ ಗಣ್ಯರೇ, ಆತ್ಮೀಯರೇ, ಪ್ರಶಸ್ತಿಯನ್ನು ಪಡೆದಂತಹ ಎಲ್ಲ ಸಾಧಕರೇ, ಇಂದು ನಾವೆಲ್ಲರೂ ಕೂಡ ನಮ್ಮ ಶ್ವಾಸಗುರುವಾಗಿರುವಂತಹ ವಚನಾನಂದ ಶ್ರೀಗಳವರು ಹಾಗೂ ಸಂತೋಷ್ ಲಾಡ್ ಅವರ ಫೌಂಡೇಶನ್ನ ಆಶ್ರಯದಲ್ಲಿ ಇವತ್ತು ಗುಣಮಾಡ್ತಾ ಇರುವಂತಹ ಯೋಗರತ್ನ ಪ್ರಶಸ್ತಿಯ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನಮ್ಮ ಭಾರತದ ಅತ್ಯಂತ ಅಮೂಲ್ಯವಾದಂತಹ ವಿಶ್ವಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಂತಂದ್ರೆ ಅದು ಯೋಗ ಅನ್ನುವಂತಹದ್ದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹದ್ದು. ಅದರಲ್ಲಿಯೂ ಕೂಡ ಇಲ್ಲಿ ನಾವು ಯೋಗವನ್ನು ಮಾಡೋದು ದೊಡ್ಡದಲ್ಲ, ಇಂತಹವರು ಹೊರದೇಶದಲ್ಲಿ ಪರದೇಶದಲ್ಲಿ ಯೋಗವನ್ನು ಮಾಡಿ ಸಾಧನೆ ಮಾಡ್ತಾ ಇದ್ದಾರಲ್ಲ, ಅದೆಲ್ಲದಕ್ಕಿಂತ ಮಿಗಿಲಾಗಿರುವಂತಹದ್ದು ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಇವತ್ತಂತಹ ಪರದೇಶದಲ್ಲಿಯೂ ಕೂಡ ಎಲ್ಲಿ ಯೋಗವನ್ನ ಸಾಧನೆ ಮಾಡಿರುವಂತಹ ಅವರನ್ನ ಕರೆಸಿ ನಮ್ಮ ಶ್ವಾಸಗುರುವಾಗಿರುವಂತಹ ವಚನಾನಂದರು ಅವರಿಗೆ ಮತ್ತಷ್ಟು ಪ್ರೇರಣೆಯನ್ನು ಕೊಡುವಂತಹ ದೊಡ್ಡ ಸಾಧನೆಯನ್ನ ಇವತ್ತು ಅವರು ಮಾಡ್ತಾ ಇರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಇವತ್ತು ಮನುಷ್ಯನಿಗೆ ಏನು ಬೇಕಾಗಿದೆ ಅಂತಂದ್ರೆ ಯಾವುದು ಬೇಕಾಗಿಲ್ಲ, ಆರೋಗ್ಯ ಒಂದು ಬೇಕಾಗಿದೆ. ಆರೋಗ್ಯ ಒಂದಿದ್ದರೆ ಅವನ ಬದುಕು ಸುಂದರವಾಗಿರೋದಕ್ಕೆ ಸಾಧ್ಯ. ಇವತ್ತು ಅದಕ್ಕೆ ಹೇಳುವಂತಹದ್ದು health expectation is more important than life expectation ಅನ್ನುವಂತಹ ಒಂದು ಮಾತಿದೆ. ಆ ದೃಷ್ಟಿಯಿಂದ ಇವತ್ತು ಪ್ರತಿಯೊಬ್ಬರು ಕೂಡ ಎಷ್ಟು ದೀರ್ಘವಾಗಿ ಬದುಕ್ತು ಅನ್ನೋದು ಮುಖ್ಯವಲ್ಲ, ಎಷ್ಟು ಆರೋಗ್ಯಪೂರ್ಣವಾಗಿ ಬದುಕ್ತು ಅನ್ನುವಂತಹದ್ದು ಮುಖ್ಯವಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ಇವತ್ತು ಯೋಗ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಕೂಡ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ಅದರಲ್ಲಿ ವಿಶೇಷವಾಗಿ ಶ್ವಾಸದ ಯೋಗ ಅಂದ್ರೆ ನಮ್ಮ ಪ್ರಾಣಾಯಾಮವನ್ನು ಮಾಡುವುದರ ಮುಖಾಂತರವಾಗಿ ನಾವು ದೀರ್ಘಾಯುಗಳಾಗೋದಕ್ಕೂ ಕೂಡ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ವಿಶೇಷವಾಗಿ ವಚನಾನಂದರು ನಮ್ಮ ಸ್ವಾಮಿ ರಾಮರವರ ಶಿಷ್ಯರ ಶಿಷ್ಯರಾಗಿ ಇವತ್ತು ಸಾಧನೆಯನ್ನ ಮಾಡಿ ಬಹುದೊಡ್ಡ ಕೊಡುಗೆಯನ್ನ ನಮ್ಮ ಕರ್ನಾಟಕದಲ್ಲಷ್ಟೇ ಅಲ್ಲ, ನಮ್ಮ ಭಾರತದಲ್ಲಷ್ಟೇ ಅಲ್ಲ, ಹೊರದೇಶದಲ್ಲಿಯೂ ಕೂಡ ಒಳ್ಳೆ ಕೊಡುಗೆಯನ್ನು ಕೊಡುವಂತ ಕೆಲಸವನ್ನ ಅವರು ನಿರಂತರವಾಗಿ ಮಾಡ್ತಾ ಇರುವಂತಹದ್ದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತ ಹೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಇವತ್ತಂತಹ ಪೂಜ್ಯರು ಇವತ್ತೆಲ್ಲ ನಮ್ಮ ಹಿಮಾಲಯನೇ ಕರೆಸಿದ್ದಾರೆ ಅಂತೇಳಿ ಭಾವಿಸ್ಬೇಕಾಗಿದೆ. ಇವತ್ತು ಅಂದ್ರೆ ಹಿಮಾಲಯ ಅಂದ್ರೆ ಒಂದು ಆಧ್ಯಾತ್ಮದ ಒಂದು ಕೇಂದ್ರ ಆಗಿರುವಂತಹದ್ದು, ಯೋಗ ಸಾಧಕರಿರುವಂತಹ ಪವಿತ್ರವಾದ ಸ್ಥಳ. ಅಲ್ಲಿ ಯೋಗವನ್ನು ಮಾಡುವ ಮತ್ತು ಯೋಗವನ್ನು ಕಲಿಸುವಂತಹ ಯೋಗ ಗುರುಗಳನ್ನ ಕಲಿಸೋದ್ರ ಜೊತೆಗೆ ಆ ದೇವರ ಬಾಬಾ ಅವರ ಶಿಷ್ಯರನ್ನ ಕರೆಸಿ ಗೌರವಿಸಿದ್ದಾರೆ. ಜೊತೆಗೆ ಇಸ್ರೇಲ್ನಿಂದ ತಾಯಿ ಸತಿಯವರು ಕೂಡ ಆಗಮಿಸಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು ಅಂತೇಳಿ ಭಾವಿಸಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಅತ್ಯಂತ ಸಂತೋಷ. ಆ ಸಂತೋಷವನ್ನು ಉಂಟು ಮಾಡೋದಕ್ಕೆ ನಮ್ಮ ವಚನಾನಂದ ಜೊತೆಗೆ ಕೈ ಜೋಡಿಸಿರುವಂತಹವರು ಸಂತೋಷ್ ಲಾಡ್ರವರು ಅಂತ ಹೇಳಬೇಕಾಗಿರುವಂತಹದ್ದು. ಸಂತೋಷ್ ಲಾಡ್ರವರ ಒಂದು ಕೊಡುಗೆ ಬಹಳ, ಅವರ ಚಿತ್ರವನ್ನು ಇವತ್ತೆಲ್ಲ ನೋಡಿದ್ರೆ ಕಷ್ಟ ಕಾಲದಲ್ಲಿ ಹೇಗೆ ಸ್ಪಂದಿಸಬೇಕು ಅಂತಂದ್ರೆ ಸಂತೋಷ್ ಲಾಡ್ರವರನ್ನ ನೋಡಿ ಕಲಿಯಬೇಕು ಅನ್ನುವ ಹಾಗೆ ಇವತ್ತು ಅವರು ಕೆಲಸಗಳ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅಂಗವಿಕಲರು ಇರ್ಬೋದು, ಕುರುಡರು ಇರ್ಬೋದು, ಯಾರು ದುರ್ಬಲರಿದ್ದಾರೋ, ವಂಚಿತರಿದ್ದಾರೋ ಅಂತವರೆಲ್ಲರಿಗೂ ಕೂಡ ಕೈ ಚಾಚುವಂತಹ ಸೇವೆಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮೊನ್ನೆ ನಡೆದಂತಹ ಕಾಶ್ಮೀರದಲ್ಲಿ ಆದಂತಹ ಘಟನೆಯ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದವರು ಕಷ್ಟದಲ್ಲಿ ಸಿಲುಕಿದಾಗ ನೇರವಾಗಿ ಹೋಗಿ ಸ್ವಂತ ಖರ್ಚನ್ನು ಮಾಡ್ಕೊಂಡು ಬಂದು ಅವರನ್ನೆಲ್ಲ ಕರ್ಕೊಂಡು ಬರುವಂತ ಕೆಲಸವನ್ನು ಮಾಡಿದಂತ ಅವರು ನಮ್ಮ ಸಂತೋಷ್ ಲಾಡ್ ಅಂತ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಅವರು ಇವತ್ತು ಇದಕ್ಕೆ ಕೈ ಜೋಡಿಸುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ತಾ ಇರುವಂತಹದ್ದು ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ಎಲ್ಲರಲ್ಲೂ ಕೂಡ ಆರೋಗ್ಯ ಚೆನ್ನಾಗಿರ್ಲಿ, ಆರೋಗ್ಯಪೂರ್ಣವಾದ ಬದುಕಿರ್ಲಿ, ಸಮಾಜ ಆರೋಗ್ಯಪೂರ್ಣವಾಗಿರ್ಲಿ ಎನ್ನುವ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಪ್ರಶಸ್ತಿಯನ್ನು ಪಡೆದ ತಾಯಿಯವರಿಗೂ ಕೂಡ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದೀಗ ನಮ್ಮ ಸಂಸ್ಥೆಯ ಪರವಾಗಿ ಮೊದಲನೇದಾಗಿ ಮಾಜಿ ಮುಖ್ಯಮಂತ್ರಿಗಳು, ಸಂಸದರು ಆಗಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಆತ್ಮೀಯ ಧನ್ಯವಾದಗಳನ್ನು ಸಮರ್ಪಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಸಿದ್ಧಗಂಗಾ ಮಠದ ಪೂಜ್ಯನೀಯ ಮಹಾಸ್ವಾಮೀಜಿಗಳಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸಲಾಗ್ತಾ ಇದೆ. ಸಂಸದರಾಗಿರುವಂತಹ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೂ ಕೂಡ ನಮ್ಮ ಶ್ವಾಸ ಯೋಗ ಸಂಸ್ಥೆಯ ಅದೇ ರೀತಿಯಾಗಿ ಸಂತೋಷ್ ಲಾಡ್ ಫೌಂಡೇಷನ್ ಪರವಾಗಿ ಗೌರವ ಸಮರ್ಪಣೆಯನ್ನ ಸೂಚಿಸಲಾಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.